ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಅಂದಾಗೆ ಇವತ್ತೊಂದು ನಾನು ಸಿಂಪಲ್ ರೆಸಿಪಿ ಜೊತೆ ಬಂದಿದ್ದೀನಿ. ಅದೇನಪ್ಪ ಅಂದರೆ avalakki snacks. ಇದನ್ನು ಯಾವ ಥರ ಮಾಡೋದು, avalakki ಸ್ನ್ಯಾಕ್ಸಲ್ಲಿ ಏನು ಸ್ಪೆಷಲ್ ಇದೆ ಅಂತ ಕೇಳ್ತಾ ಇದ್ದೀರಾ? ಏನೂ ಸ್ಪೆಷಲ್ ಇಲ್ಲ. avalakki ಸ್ನ್ಯಾಕ್ಸ್ನ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತಿಳಿಸ್ಕೊಡೋಕೆ ಬಂದಿದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಯಾವ ಥರ ಬಂದಿದೆ ಅಂತ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಈ avalakki ಸ್ನ್ಯಾಕ್ಸ್ಗೆ ನಾನು ಏನೇನು ಹಾಕ್ತಾ ಹಾಕ್ತೀನಿ, ಯಾವ ಥರ ಮಾಡ್ತೀನಿ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ತಡ ಸ್ಟಾರ್ಟ್ ಮಾಡೋಣ, ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನಿಲ್ಲಿ ಕಡಲೆ ತೊಗೊಂಡಿದ್ದೀನಿ, ಹುರ್ಗಡ್ಲೆ ಒಂದು ಬೌಲಷ್ಟು, ಮತ್ತು ಬಾದಾಮಿನೂ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡು. ಇಲ್ಲಿ ನಾನು ಕೊಬ್ಬರಿನ ತೊಗೊಂಡಿದ್ದೀನಿ, ಗಟ್ಟಿ ಕೊಬ್ಬರಿ, ಒಣ ಕೊಬ್ಬರಿ ಅಂತಾರಲ್ಲ ಅದು, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಶೇಂಗಾ ತೊಗೊಂಡಿದ್ದೀನಿ, ಇಲ್ಲಿ ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ ನಾನು ಇದನ್ನು. ಆಮೇಲೆ ನಾನಿಲ್ಲಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಜಜ್ಜಿ ಇಟ್ಕೊಂಡಿದ್ದೀನಿ ನಾನು ಬೆಳ್ಳುಳ್ಳಿನ ಆಲ್ರೆಡಿ. ಆಮೇಲೆ ಇಲ್ಲಿ Paper avalakki, ನಾನಿಲ್ಲಿ ಒಂದು ಕೆ ಜಿಯಷ್ಟು Paper ಅವಲಕ್ಕಿನ ತೊಗೊಂಡಿದ್ದೀನಿ. ಮತ್ತು ಖಾರದ ಪುಡಿನ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ Paper avalakki ಮಾಡೋಕ್ಕೆ ಬೇಕಾಗುತ್ತೆ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡ್ಮೇಲೆ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಗ್ಯಾಸ್ ಆನ್ ಮಾಡಿಕೊಂಡು ಅದಕ್ಕೆ ಒಂದು ಸಿಲ್ವರ್ ಪಾತ್ರೆನ ತೊಗೊಳ್ಳಿ. ಸಿಲ್ವರ್ ಪಾತ್ರೆನೇ ಇದಕ್ಕೆ ತುಂಬ ಬೆಸ್ಟು, ಯಾಕಂದರೆ ಸ್ಟೀಲ್ ಆದರೆ ಅವಲಕ್ಕಿ ಎಲ್ಲ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಅವಲಕ್ಕಿನ ಲೈಟಾಗಿ ಬಿಸಿ ಮಾಡ್ಕೊಳ್ಳಿ, ಯಾಕಂದರೆ ಅದು ಕ್ರಿಸ್ಪಿನೆಸ್ ಬೇಕು ಅಂದರೆ ನೀವು ಲೈಟಾಗಿ ಅವಲಕ್ಕಿನ ಬಿಸಿ ಮಾಡ್ಕೋಬೇಕಾಗತ್ತೆ. ಈ ಥರ ಪಾತ್ರೆಗೆ ಎಲ್ಲನೂ ಅವಲಕ್ಕಿನ ಹಾಕ್ಕೊಂಡು ಅವಲಕ್ಕಿನ ಬಿಸಿ ಮಾಡ್ಕೊಳ್ಳಿ. ಈ ಥರ ಯಾಕೆ ಮಾಡಬೇಕು ಅಂದರೆ, ಅವಲಕ್ಕಿ ನಾವು ಎಷ್ಟೇ ದಿನ ಇಟ್ಟರೂ ಈ ಥರ ಸ್ವಲ್ಪ ಬಿಸಿ ಮಾಡಿಕೊಂಡು ಮಾಡೋದ್ರಿಂದ ಅದು ಕ್ರಿಸ್ಪಿನೆಸ್ ಹಾಗೇ ಇರುತ್ತೆ. ಇಲ್ಲ ಅಂದರೆ ಅದು ಡೇ ಬೈ ಡೇ ಮೆತ್ ಅವಲಕ್ಕಿ ಕ್ರಿಸ್ಪಿನೆಸ್ ಹೋಗಿಬಿಡತ್ತೆ, ಮೆತ್ತಗಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಈ ಥರ ಸ್ವಲ್ಪ ಕ್ರಿಸ್ಪಿಯಾಗಿ, ಲೈಟಾಗಿ ಕ್ರಿಸ್ಪಿಯಾಗಿ ಹುರ್ಕೊಂಡ್ರೆ ಖಾಲಿ ಆಗೋ ತನಕನೂ ಅದು ಕ್ರಿಸ್ಪಿನೆಸ್ ಹಾಗೇ ಇರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಹುರ್ಕೊಳೋದು ಫಸ್ಟು. ಹುರ್ಕೊಂಡಾದಮೇಲೆ ನಾನು ಇಲ್ಲಿಂದು ಅಗಲ ಅದು ಹರಿವಾಣ ಅಂತಾರೆ ನಮ್ಮ ಕಡೆ, ಅದನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನೇನು ಇದನ್ನು ಬಿಸಿ ಮಾಡ್ಕೊಂಡಿದ್ದೀನಲ್ಲ ಅವಲಕ್ಕಿ, ಅದನ್ನು ಸೇರಿಸ್ಬಿಟ್ಟು ಇಡ್ತಾಯಿದ್ದೀನಿ. ಅದನ್ನು ಹಾಗೆ ಸ್ವಲ್ಪ ಸೈಡಲ್ಲಿ ಎತ್ತಿಡ್ತೀನಿ. ನಂತರ ನಾನಿಲ್ಲಿ ಮತ್ತೆ ಒಲೆ ಮೇಲೆ ಒಂದು ಬಾಣಲಿಗೆ ಎಣ್ಣೆನ ಹಾಕ್ಬಿಟ್ಟು ಅದಕ್ಕೆ ಒಂದು ಫೈವ್ ಮಿನಿಟ್ಸ್ ಬಿಸಿ ಆಗೋಕ್ಕೆ ಬಿಡ್ತೀನಿ. ಅದು ಎಣ್ಣೆ ಕಾದ ನಂತರ ನಾನು ಶೇಂಗಾ ಇಟ್ಕೊಂಡಿದ್ದಲ್ವ, ಅದನ್ನು ಎಣ್ಣೆಲೇ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಶೇಂಗಾನ ಸ್ವಲ್ಪ ಬ್ರೌನ್ ಕಲರ್ ಬರೋ ಅಷ್ಟು ಹತ್ರಿಗೆ, ಅಂದರೆ ಗೊತ್ತಾಗತ್ತೆ ನಿಮಗೆ ಶೇಂಗಾ ಹುರಿಯೋದು, ಇವಾಗ ನೋಡಿ, ಇವಾಗ ನೋಡ್ತಾ ಇದ್ದೀರಲ್ವ, ಈ ಥರ ಬ್ರೌನ್ ಕಲರ್ ಬರೋವರೆಗೂ ಚ ಕ್ರಿಸ್ಪಿಯಾಗಿ ಬರಬೇಕು ಶೇಂಗಾ, ಆ ಥರ ಹುರ್ಕೊಳ್ಳಿ. ಈ ಥರ ಎಲ್ಲ ಹುರ್ಕೊಂಡಾದಮೇಲೆ ನಂತರ ನಾನು ಏನು ಅವಲಕ್ಕಿ ರೆಡಿ ಮಾಡ್ಕೊಂಡಿದ್ನಲ್ವ, ಅದಕ್ಕೆ ಈ ಶೇಂಗಾನ ಹಾಕ್ತಾಯಿದ್ದೀನಿ. ಇದಾದಮೇಲೆ ನಾನು ಕಡಲೆನ ತೊಗೋತಾ ಇದ್ದೀನಿ. ಕಡಲೆನೂ ಅಷ್ಟೇ ಸೇಮ್ ಅದೇ ವೇಲೆ ನಾನು ಹುರ್ಕೋತಾ ಇದ್ದೀನಿ. ಈ ಥರ ಫೈನಲಾಗಿ ಹುರ್ಕೊಂಡಾದಮೇಲೆ ಅದು ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಅದನ್ನು ಮತ್ತೆ ನಾವು ಹುರಿದಿರೋ ಅವಲಕ್ಕಿಗೆ ಸೇರಿಸ್ಕೋತಾ ಇದ್ದೀನಿ. ಈ ಥರ ಸೇರಿಸ್ಕೊಂಡಾದಮೇಲೆ ನಾನು ನಂತರ ಇವಾಗ ಮತ್ತು ನಾನೇನು ಡ್ರೈ ಫ್ರೂಟ್ಸ್ನ ಇಟ್ಕೊಂಡಿದ್ನಲ್ವ, ಡ್ರಾ ಬಾದಾಮಿ, ಅದನ್ನು ಹುರ್ಕೋತಾ ಇದ್ದೀನಿ. ನನಗೆ ಇದಕ್ಕೆ ನೀವು ಬೇಕಂದರೆ ಗೋಡಂಬಿನೂ ಸೇರಿಸ್ಕೊಬೋದು. ನಾನಿಲ್ಲಿ ಬರೀ ಬಾದಾಮಿನ ಆ್ಯಡ್ ಮಾಡ್ತಾಯಿದ್ದೀನಿ. ನನ್ನ ಇದನ್ನು ನಾನು ಸೇಮ್ ವೇಲೆ ಹುರ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಹೊಡ್ಕೊಳ್ಳಿ. ನಂತರ ನಾನಿಲ್ಲಿ ಕಾಯಿನ ತೊಗೊಂಡಿದ್ದೀನಿ. ಕಾಯಿನ ಕೆಲವೊಬ್ಬರು ತಿಂತಾರೆ, ಕೆಲವರು ತಿನ್ನಲ್ಲ. ಯಾರ ಮನೇಲಿ ತಿಂತಾರೋ ಅವರು ಕಾಯಿನ ಮಿಕ್ಸ್ ಮಾಡ್ಕೊಳ್ಳಿ, ಯಾರ ಮನೇಲಿ ತಿನ್ನಲ್ಲೋ ಅವರು ಕಾಯಿನ ಸ್ಕಿಪ್ ಮಾಡ್ಕೊಬೋದು. ಇದನ್ನು ಸೇಮ್ ಅದೇ ಥರ ನಾನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ನಲ್ವ, ಅದನ್ನು ಕಾಲು ಕೆ ಜಿ ಅವಲಕ್ಕಿನೂ ನಾನು ಹುರ್ಕೋತಾ ಇದ್ದೀನಿ. ಇದು ತುಂಬಾ ಟೇಸ್ಟ್ ಕೊಡುತ್ತೆ ಅವಲಕ್ಕಿ, Paper avalakkiಗೆ. ಒಂದು ಸ್ವಲ್ಪ ಮಂಡಕ್ಕಿ ತಿಂದಿರೋ ಫೀಲು ಆಗುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಇದು ಗಟ್ಟಿ ಅವಲಕ್ಕಿನ ಹುರಿದ್ಬಿಟ್ಟು ಆ ಅವಲಕ್ಕಿಗೆ ಮಿಕ್ಸ್ ಮಾಡ್ತೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಕ್ರಿಸ್ಪಿನೆಸ್ ನಿಮಗೆ ಹಾಗೆ ಉಳಿಯುತ್ತೆ. ಫೈನಲ್ ಖಾಲಿ ಆಗೋವರೆಗೂ ನಿಮಗೆ ಅದು ಕ್ರಿಸ್ಪಿನೆಸ್ ಕೊಡ್ತಾನೆ ಇರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಇವಾಗ ಒಂದು ಫ್ರೈಯಿಂಗ್ ಪ್ಯಾನ್ ಚಿಕ್ಕದು ಬರುತ್ತಲ್ವ, ಅದು ತೊಗೊಂಡಿದ್ದೀನಿ. ಅದಕ್ಕೆ ಆ ಎಣ್ಣೆನ ಹಾಕ್ಬಿಟ್ಟು ಕಾಯಲಿಕ್ಕೆ ಇಡ್ತಾಯಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಸಾಸಿವೆನ ಸೇರಿಸ್ತಾ ಇದ್ದೀನಿ. ಸಾಸಿವೆನೂ ಅಷ್ಟೇ ಆಪ್ಷನಲ್, ಬೇಕಂದರೆ ನೀವು ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಆ ಸಾಸಿವೆ ತುಂಬ ಟೇಸ್ಟ್ ಕೊಡುತ್ತೆ, ಅದಕ್ಕೆ ನಾನು ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ನೀವು ನಾನು ಕರ್ಬೇವು ಸೊಪ್ಪನ್ನ ಆ್ಯಡ್ ಮಾಡಿ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಸೇರಿಸಿ ಎರಡೂ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದು ಗರಿ ಗರಿ ಅನ್ನಬೇಕು, ಆ ಥರ ನಾನು ನೀಟಾಗಿ ಎರಡನ್ನೂ ಫ್ರೈ ಮಾಡಾದಮೇಲೆ ಸ್ಟವ್ನ ಆಫ್ ಮಾಡಿಬಿಟ್ಟು ಅದಕ್ಕೆ ಇವಾಗ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ನೀವು ಖಾರ ನೋಡಿಬಿಟ್ಟು ಸೇರಿಸ್ಕೊಳ್ಳಿ. ಅದಾದಮೇಲೆ ನಾನು ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಶ್ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ನೀವು ನಿಮ್ಮ ಟೇಸ್ಟ್ಗೆ ಎಷ್ಟು ಬೇಕೋ ಉಪ್ಪು ಅಷ್ಟನ್ನ ಹಾಕಿ. ಇದು ಮೂರನ್ನು ಹಾಕಿದ್ಮೇಲೆ ನಾನು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಸ್ಟವ್ನ ಆಫ್ ಮಾಡ್ತೀನಿ ಅಂದರೆ, ಖಾರದ ಪುಡಿ ಅರಿಶಿನದ ಪುಡಿ ಅದನ್ನು ಗ್ಯಾಸ್ ಆನ್ ಮಾಡಿಟ್ಕೊಂಡು ಹಾಕಿದ್ರೆ ಅದಕ್ಕೆ ಸೀದೋಗ್ಬಿಡುತ್ತೆ. ಆ ಇಂಟೆನ್ಷನಿಂದ ನಾನು ಯಾವಾಗಲೂ ಖಾರದ ಪುಡಿ ಮತ್ತು ಅರಿಶಿನದ ಪುಡಿನ ಆಫ್ ಮಾಡಿಬಿಟ್ಟೆ ಹಾಕೋದು. ಅದ್ರ ಬಿಸಿಯಲ್ಲೇ ಅದು ನೀಟಾಗಿ ಬೆಂದೋಗಿರುತ್ತೆ. ಅದಾದಮೇಲೆ ಅದನ್ನು ಒಂದು ಫೈವ್ ಮಿನಿಟ್ಸ್ ಅದನ್ನು ಹಾಗೆ ಆರಲಿಕ್ಕೆ ಬಿಟ್ಬಿಡಿ. ಅದು ಆರಿದ ಮೇಲೆ ನಂತರ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅವಲಕ್ಕಿ, ಅದಕ್ಕೆ ಎಲ್ಲ ಈ ಒಗ್ಗರಣೆನ ಹಾಕ್ಬಿಟ್ಟು ನೀಟಾಗಿ ಒಂದು ಸೌಟ್ ತೊಗೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಇವಾಗ ನಾನು ನೀವು ನೋಡ್ತಾ ಇರ್ಬೋದು, ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸೌಟಲ್ಲಿ ನಿಮಗೆ ಮಿಕ್ಸ್ ಮಾಡೋದು ಕಷ್ಟ ಅಂದರೆ ನಾನಿವಾಗ ನಿಮಗೆ ಕೈಯಲ್ಲಿ ಕೂಡ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ನೀವು ನೋಡ್ಬೋದು ಬೇಕಂದರೆ. ನೋಡಿ, ಇವಾಗ ನಾನು ತೋರಿಸ್ತೀನಿ. ಈ ಥರ ಕೈಯಲ್ಲೇ ನೀಟಾಗಿ ಎಲ್ಲ ಅವಲಕ್ಕಿ ಮತ್ತು ಎಲ್ಲ ಕಾಳುಗಳನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಮಾಡಿದ್ರೆ ಇವಾಗ Paper avalakki ಇವಾಗ ನೀವು ನೋಡ್ತಾ ಇರ್ಬೋದು, ಇದು ರೆಡಿ ಆಗ್ತಾಯಿದೆ. ಈ ಥರ ನೀವು ಮನೇಲೇ ಹೆಲ್ದಿ ಆಗಿರೋ ರೆಸಿಪಿನ ಮಾಡಿಟ್ಕೊಂಡ್ರೆ ನಿಮ್ಮ ಮಕ್ಕಳು ಆಚೆ ತಿನ್ನೋದು ಕಡಿಮೆ ಆಗುತ್ತೆ. ಇಲ್ಲ ಅಂದರೆ ನೀವು ಟೈಮ್ ಇದ್ದಾಗ ಈ ಥರ ಒಂದು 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 ಕೆ ಜಿ ಎರಡು ಕೆ ಜಿ ಅಷ್ಟು ತರಿಸಿ ಮಾಡಿಟ್ಕೊಳ್ಳಿ. ನಿಮ್ಮನೆ ಜನ ಎಷ್ಟಿದ್ದಾರೆ ಅಂತ ನೋಡ್ಬಿಟ್ಟು ನೀವು ಮಾಡಿಟ್ಕೊಳ್ಳಿ. ಇವಾಗಿನ ಫುಡ್ಗಳಲ್ಲಿ ಎಷ್ಟು ಕೆಮಿಕಲ್ ಮಿಕ್ಸ್ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಎಲ್ಲ ಟೈಮಲ್ಲೂ ಆಚೆ ಹೋಗೋದಕ್ಕಿಂತ ಕೆಲವೊಂದು ಸಲ ಈ ಥರ ಮನೇಲಿ ಮಾಡಿ ಇಟ್ಕೊಂಡು ತಿನ್ನೋದ್ರಿಂದ ನಮ್ಮ ಹೆಲ್ತೂ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳನ್ನ ಬೇರೆ ಕರ್ಕೊಂಡು ಆಚೆ ಹೋಗ್ತೀವಿ ನಾವು, ಅವ್ರ ಹೆಲ್ತ್ನೂ ನಾವು ಸೇರಿ ಹಾಳು ಮಾಡ್ತಾಯಿದ್ದೀವಿ. ಅಂಥ ಟೈಮಲ್ಲಿ ನಾವು ಈ ಥರ ಮನೇಲಿ ಮಾಡಿಟ್ಕೊಂಡು ತಿನ್ನೋದ್ರಿಂದ ತುಂಬಾ ಯೂಸ್ ಆಗುತ್ತೆ ಆ್ಯಂಡ್ ಟೇಸ್ಟಿಯಾಗೂ ಇರುತ್ತೆ. ಇದೇ ಥರ ಫೀಲ್ ಗುಡ್ ರೆಸಿಪೀಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಆಗೋದು ಮಾತ್ರ ಮರಿಬೇಡಿ. ನನಗೆ ಏನೇನು ಇಂಗ್ರೀಡಿಯೆಂಟ್ಸ್ ಗೊತ್ತೋ ಅದನ್ನು ನಾನು ನಿಮಗೆ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಫುಲ್ ನೋಡಿದ್ದಕ್ಕೆ ತುಂಬ ತುಂಬ thanks. ಎಲ್ಲರಿಗೂ ಬಾಯ್.